ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕರಿಬೇವಿನ ಎಲೆಯ ಚಟ್ನಿ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲೊಂದು ಸ್ವಲ್ಪ ಕರಿಬೇವಿನ ಎಲೆಯನ್ನು ಬಿಡಿಸಿ ಇಟ್ಕೊಂಡಿದ್ದೇನೆ. ಅದನ್ನು ತೊಳ್ಕೊಂಡು ನಾವು ಬಿಡಿಸಿ ಇಟ್ಕೊಳ್ಳುವ. ಹಾಗೆ ಅದಕ್ಕೆ ಸೇರಿಸಲಿಕ್ಕೆ ನಾನಿಲ್ಲೊಂದು ಎರಡು ಸಣ್ಣ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ, ಒಂದು ನಾಲ್ಕು ಹಸಿಮೆಣಸನ್ನು ತಗೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಬೇಕಾದ ಹಾಗೆ ಹಸಿಮೆಣಸನ್ನು ತಗೊಳ್ಬೋದು. ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತಗೊಂಡಿದ್ದೇನೆ, ಚಿಟಕಿ ಅರಿಶಿನ ತಗೊಂಡಿದ್ದೇನೆ, ಹಾಗೆಯೇ ಒಂದು ಅರ್ಧ ಸ್ಪೂನಿಗಾಗುವಷ್ಟು ಜೀರಿಗೆ ತಗೊಂಡಿದ್ದೇನೆ, ಹಾಗೆ ಒಂದು ಎರಡು ಸ್ಪೂನಿಗಾಗುವಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಈಗ ಮೊದಲಿಗೆ ನಾವು ಈ ಮಸಾಲೆ ಪದಾರ್ಥಗಳನ್ನು ಹುರ್ಕೊಳ್ಳುವ. ಇದನ್ನೆಲ್ಲ ಹುರ್ಕೊಳ್ಬೇಕು ನಾವು. ಫಸ್ಟಿಗೆ ನಾವು ಒಂದು ಬಾಣಲೆಯಲ್ಲಿ ಅಥವಾ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆಯನ್ನು ತಗೊಂಡು ಈರುಳ್ಳಿ ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿಕೊಳ್ಳುವ. ನಾನೊಂದು ಎರಡು ಸ್ಪೂನಿಗಾಗುವಷ್ಟು ಎಣ್ಣೆಯನ್ನು ತಗೊಂಡಿದ್ದೇನೆ. ಅದಕ್ಕೆ ಮೊದಲಿಗೆ ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಅದೊಂದು ಸ್ವಲ್ಪ ಹುರಿತಾ ಬರುವಾಗ ಇದಕ್ಕೆ ನಾವು ಬೆಳ್ಳುಳ್ಳಿ ಈರುಳ್ಳಿಯನ್ನು ಸೇರಿಸ್ಕೊಳ್ಳುವ. ಒಂದು ಐದು ನಿಮಿಷ ನಾವು ಇದನ್ನು ಬಾಡಿಸ್ಕೊಳ್ಳುವ. ನಂತರ ಇದಕ್ಕೆ ತೆಂಗಿನ ತುರಿ, ಉಪ್ಪು ಮತ್ತು ಕೊನೆಯದಾಗಿ ಕರಿಬೇವಿನ ಎಲೆಯನ್ನು ಸೇರಿಸ್ಕೊಂಡು ಪುನಃ ಒಂದು ಐದು ನಿಮಿಷ ನಾವು ಬಾಡಿಸ್ಕೊಳ್ಳುವ. ನೋಡಿ, ಈಗ ಎಲ್ಲವನ್ನು ನಾನು ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಹುಣಸೆ ಹಣ್ಣು, ಉಪ್ಪು, ಕರಿಬೇವಿನ ಎಲೆ, ಈರುಳ್ಳಿ ಬೆಳ್ಳುಳ್ಳಿ ಒಟ್ಟಿಗೆ ಇದನ್ನು ಕೂಡ ನಾವು ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಒಲೆ ಆಫ್ ಮಾಡಿ ತಣಿಲಿಕ್ಕೆ ಬಿಡುವ. ನಾವು ತಣ್ಣದ ನಂತರ ನಾವಿದನ್ನು ರುಬ್ಬಿಕೊಳ್ಬೇಕು. ಇದೀಗ ತಣ್ಣದಿದೆ, ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಕೊಳ್ಳುವ. ನಾವೀಗ ರುಬ್ಕೊಂಡಾಗಿದೆ. ಕೊನೆಯದಾಗಿ ಇದಕ್ಕೊಂದು ಸಾಸಿವೆ ಉದ್ದಿನಬೇಳೆ ಒಗ್ಗರಣೆಯನ್ನು ಕೊಡುವ. ನೋಡಿ, ಟೇಸ್ಟಿಯಾದಂತಹ ಕರಿಬೇವಿನ ಚಟ್ನಿ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.